ನೀವು ಅಂದ್ಕೊಂಡಾಗ ಎಲ್ಲಾ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆವರೆಗೂ ಕಿಡ್ನಿ ಸಮಸ್ಯೆ ಅನ್ನೋದು ಬರಲ್ಲ. ಶುಗರ್ ಕಾಯಿಲೆಯಲ್ಲಿ for example thirty to forty percent ಜನಕ್ಕೆ ಮಾತ್ರ ಕಿಡ್ನಿ ಸಮಸ್ಯೆ ಬರುವಂಥದ್ದು. ಎಸ್ಪೆಷಲಿ ಯಾವಾಗ ಅನ್ಕಂಟ್ರೋಲ್ಡ್ ಇರುತ್ತೆ ಅವಾಗ ಮಾತ್ರ ಬರುವಂಥದ್ದು. ಸಕ್ಕರೆ ನಮ್ಮ ದೇಹದಲ್ಲೂ ಇದೆ, ಬಿ ಪಿನೂ ನಮ್ಮ ದೇಹದಲ್ಲಿದೆ. ಅದು ಯಾವಾಗ ಅನ್ಕಂಟ್ರೋಲ್ ಆಗುತ್ತೆ, ಯಾವ ದೇಹದಲ್ಲಿ ಇರುವಂಥ ರಕ್ತನಾಳಗಳನ್ನು ಡ್ಯಾಮೇಜ್ ಮಾಡ್ತದೆ. ಬಿ ಪಿ ಸಹ ಡ್ಯಾಮೇಜ್ ಮಾಡ್ತದೆ, ಸಕ್ಕರೆ ಸಹ ಡ್ಯಾಮೇಜ್ ಮಾಡ್ತದೆ. ರಕ್ತನಾಳಗಳು ಯಾವಾಗ ಡ್ಯಾಮೇಜ್ ಆಗ್ತದೆ, ಚಿಕ್ಕ ಚಿಕ್ಕ ರಕ್ತನಾಳಗಳು ಅಂತ ಆರ್ಗನ್ಸ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಕಣ್ಣಿರ್ಬೋದು, ರೆಟಿನಾ ಇರ್ಬೋದು, ಹಾರ್ಟ್ ಇರ್ಬೋದು, ಕಿಡ್ನಿಗಳಿರ್ಬೋದು, ಇದರಲ್ಲಿ ಡ್ಯಾಮೇಜ್ ಆಗ್ತಾ ಬರ್ತದೆ, ಇದ್ರ ವೈಫಲ್ಯತೆ ಕಾಣ್ತಾ ಹೋಗ್ತದೆ. ಸೊ ಇದನ್ನ ನಾವು ಮೈಕ್ರೋವ್ಯಾಸ್ಕ್ಯುಲರ್ ಡ್ಯಾಮೇಜಸ್ ಅಂತ ಹೇಳ್ತೀವಿ. ಶುಗರ್ ಮತ್ತೆ ಬಿ ಪಿ ಅನ್ನೋದೇನಿದೆ ಈಗ ಒಂದು ಎಪಿಡೆಮಿಕ್ ತರ ನಮ್ಮ ದೇಶದಲ್ಲಿ ಹೋಗ್ತದೆ. ನಮ್ಮ ದೇಶದಲ್ಲಿ ನೀವು ನಂಬ್ತಿರೋ ಬಿಡ್ತೀವೋ, almost forty percent to fifty percent of adults who are more than sixty, ಅಂದ್ರೆ ಅರವತ್ತು ವರ್ಷ ಆಗ್ತಾ ಇದ್ದ ಹಾಗೆ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಜನಕ್ಕೆ ಶುಗರ್ ಇಲ್ಲ ಬಿ ಪಿ ಇರುತ್ತೆ. It is a very huge number of people. ಇದು ಈ ನಮ್ಮ ದೇಶದಲ್ಲಿ ಒಂದು ಸಾಂಕ್ರಾಮಿಕವಾಗಿ ಹರಡ್ತಾರಂಥ ಕಾಯಿಲೆ ಅಂತ ಹೇಳ್ಬೋದು. ಇದು ನಾವು ಕ್ರೋನಿಕ್ ಡಿಸೀಸ್ ಅಂತ ಹೇಳ್ತೀವಿ, ಇದು ನಮ್ಮದಿಗೆ ಏನು ನಾನ್ ಇನ್ಫೆಕ್ಟಿವ್ ಡಿಸೀಸ್ ಅಂತ ಹೇಳ್ತೀವಿ. ಬಟ್ ಏನು ಇದರಿಂದ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇದರಿಂದ ಸಿಂಪ್ಟಮ್ಸ್ ಏನಿದೆ ಇನಿಷಿಯಲಿ ನಿಮಗೆ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ಅನ್ಲೆಸ್ ನೀವು ಅದನ್ನ ಸ್ಕ್ರೀನಿಂಗ್ ಮಾಡಿ ಕಂಡುಹಿಡಿತೀರಾ ಅನ್ನೋದ್ರೆ ಮಾತ್ರ ಗೊತ್ತಾಗುತ್ತೆ ಹೊರತು ಲೇಟರ್ ಸ್ಟೇಜ್ ತನಕ ನಿಮಗೆ ಕಾಯಿಲೆ ನಿಮ್ಮಲ್ಲಿ ಇದೆ ಅಂತ ಸಹ ಗೊತ್ತಾಗಲ್ಲ. ಸೊ ಹಾಗಾಗಿ ಸ್ಕ್ರೀನಿಂಗ್ ಟೆಸ್ಟ್ ಅನ್ನೋದೇನಿದೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸಕ್ಕರೆ ಅಂದ್ರೆ ನೀವು ನೋಡಿರ್ಬೋದು, ಈಗ ಆನ್ಯುವಲ್ ಹೆಲ್ತ್ ಚೆಕ್ ಅಂತೆಲ್ಲ ಮಾಡ್ತಾರೆ, ಅದರಲ್ಲಿ ಏನ್ ಫಸ್ಟ್ ನೋಡೋಂಥದ್ದೇ ಬಿ ಪಿ ಮತ್ತೆ ಶುಗರ್. ಸೊ ಯಾರಿಗೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕಂಡುಬಿಡುತ್ತೆ ಅವರು ಅಷ್ಟೇ ಪ್ರಿಕಾಷನ್ಸ್ ತಗೋಬಹುದು. ನೀವು ಅಂದ್ಕೊಂಡಾಗ ಎಲ್ಲಾ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆವರೆಗೂ ಕಿಡ್ನಿ ಸಮಸ್ಯೆ ಅನ್ನೋದು ಬರಲ್ಲ. ಶುಗರ್ ಕಾಯಿಲೆಯಲ್ಲಿ for example thirty to forty percent ಜನಕ್ಕೆ ಮಾತ್ರ ಕಿಡ್ನಿ ಸಮಸ್ಯೆ ಬರುವಂಥದ್ದು. ಎಸ್ಪೆಷಲಿ ಯಾವಾಗ ಅನ್ಕಂಟ್ರೋಲ್ಡ್ ಇರುತ್ತೆ ಅವಾಗ ಮಾತ್ರ ಬರುವಂಥದ್ದು. ನಾವು ಅರ್ಥ ಮಾಡ್ಕೋಬೇಕು, ಸಕ್ಕರೆ ಕಾಯಿಲೆ ಬಿ ಪಿ ಏನಿದೆ, ಸಕ್ಕರೆ ನಮ್ಮ ದೇಹದಲ್ಲೂ ಇದೆ, ಬಿ ಪಿನೂ ನಮ್ಮ ದೇಹದಲ್ಲಿದೆ. ಅದು ಯಾವಾಗ ಅನ್ಕಂಟ್ರೋಲ್ ಆಗುತ್ತೆ, ಯಾವಾಗ ಮಿತ ಮೀರುತ್ತೆ, ಮಿತಿಯಿಂದ ಜಾಸ್ತಿ ಇರುತ್ತೆ, ಒಂದು ಲಿಮಿಟ್ ಏನು ಕ್ರಾಸ್ ಆಗುತ್ತೆ, ಆವಾಗ ದೇಹದಲ್ಲಿ ಇರುವಂಥ ರಕ್ತನಾಳಗಳನ್ನು ಡ್ಯಾಮೇಜ್ ಮಾಡ್ತದೆ. ಬಿ ಪಿ ಸಹ ಡ್ಯಾಮೇಜ್ ಮಾಡ್ತದೆ, ಸಕ್ಕರೆ ಸಹ ಡ್ಯಾಮೇಜ್ ಮಾಡ್ತದೆ. ರಕ್ತನಾಳಗಳು ಯಾವಾಗ ಡ್ಯಾಮೇಜ್ ಆಗ್ತದೆ, ಚಿಕ್ಕ ಚಿಕ್ಕ ರಕ್ತನಾಳಗಳು ಅಂತ ಆರ್ಗನ್ಸ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಕಣ್ಣಿರ್ಬೋದು, ರೆಟಿನಾ ಇರ್ಬೋದು, ಹಾರ್ಟ್ ಇರ್ಬೋದು, ಕಿಡ್ನಿಗಳಿರ್ಬೋದು, ಇದರಲ್ಲಿ ಡ್ಯಾಮೇಜ್ ಆಗ್ತಾ ಬರ್ತದೆ, ಇದ್ರ ವೈಫಲ್ಯತೆ ಕಾಣ್ತಾ ಹೋಗ್ತದೆ. ಸೊ ಇದನ್ನ ನಾವು ಮೈಕ್ರೋವ್ಯಾಸ್ಕ್ಯುಲರ್ ಡ್ಯಾಮೇಜಸ್ ಅಂತ ಹೇಳ್ತೀವಿ. ಸೊ ಇದು ಒಂದು ಕಾಂಪ್ಲಿಕೇಶನ್ ಆಗುತ್ತೆ. ಇದು ಸಕ್ಕರೆಯಿಂದ ಇಲ್ಲ ಬಿ ಪಿ ಕಾಯಿಲೆಯಿಂದ ಆಗುವಂಥ ಒಂದು ಕಾಂಪ್ಲಿಕೇಶನ್ ಆಗುತ್ತೆ. ಇದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಬರಲ್ಲ, ನಿಮಗೆ ಒಂದು ಐದು ಹತ್ತು ಹದಿನೈದು ವರ್ಷ ತಗೊಳುತ್ತೆ ಕಾಯಿಲೆಗಳಿಗೆ. ಆ ಸಂದರ್ಭದಲ್ಲಿ ನೀವೇನೋ ಅದನ್ನ ಕಂಟ್ರೋಲ್ ಅಲ್ಲಿ ಯಾವಾಗ ಇಟ್ಕೊಂಡಿರಲ್ಲ, ಬಿ ಪಿನ ಯಾವಾಗ ಸಕ್ಕರೆನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರಲ್ಲ, ಈ ತರ ಅಂಗಾಂಗಗಳ ಡ್ಯಾಮೇಜ್ ಆಗಕ್ಕೆ ನಿಮಗೆ ಕಂಡು ಬರ್ತದೆ. ಸೊ ಇದನ್ನ ನೀವು ಹೇಗೆ ತಡೆಗಟ್ಟಬಹುದು? ಒಂದು, ಫಸ್ಟ್ ನಿಮ್ಗೆ ಸಕ್ಕರೆ ಕಾಯಿಲೆ ಮತ್ತೆ ಬಿ ಪಿನ ಫಸ್ಟ್ ಡಯಾಗ್ನೋಸ್ ಮಾಡೋದು. ಸೊ ಯಾವುದೇ ವ್ಯಕ್ತಿ ಮೂವತ್ತೈದರ ನಲವತ್ತು ವರ್ಷ ಇರ್ತದೆ, ಆನ್ಯುವಲ್ ಹೆಲ್ತ್ ಸ್ಕ್ರೀನಿಂಗ್ ಅಂತ ಮಾಡಿ ನಮಗೆ ಫಸ್ಟ್ ಇದು ಬಿ ಪಿ ಸಕ್ಕರೆ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಒಮ್ಮೆ ತಿಳಿದು ಬಂದಲ್ಲಿ ಅದನ್ನ ಕಂಟ್ರೋಲ್ ಮಾಡಬೇಕು. ಯಾವಾಗ ಕಂಟ್ರೋಲ್ ಅಲ್ಲಿ ಇರಲ್ಲ, ಅನ್ಕಂಟ್ರೋಲ್ಡ್ ಇರುತ್ತೆ, ಆವಾಗ ಈ ತರ ಕಾಂಪ್ಲಿಕೇಶನ್ಗಳು ಜಾಸ್ತಿ ಆಗೋದು.
ಅದು ಆಗ್ಲಿಲ್ಲ, ಅನ್ಫಾರ್ಚುನೇಟ್ಲಿ ಕಾಂಪ್ಲಿಕೇಶನ್ ಸಹ ಆಗಿದೆ ಅಂತ ಇದ್ದಾಗ early detection of a complication, like for example ಸಕ್ಕರೆ ಕಾಯಿಲೆಯಲ್ಲಿ ನಾವು ಆನ್ಯುವಲಿ ಕಿಡ್ನಿ ಕಾಯಿಲೆ ಇದೆಯಾ ಇಲ್ವಾ ಅಂತ ನಾವು ನೋಡ್ತಾ ಇರ್ತೀವಿ. ಯಾವಾಗ ಕಿಡ್ನಿ ಕಾಯಿಲೆ ಕಂಡು ಬಂತು, ಯಾವಾಗ ಪ್ರೋಟೀನ್ ಯೂರಿನಲ್ಲಿ ಕಂಡು ಬಂತು, ಆವಾಗ ಎಚ್ಚೆತ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು. ಅದಕ್ಕೆ ನಾವು ಸ್ಪೆಸಿಫಿಕ್ ಮೆಡಿಕೇಶನ್ಸ್ ಕೊಡ್ತೀವಿ, ಪ್ರೋಟೀನ್ನ ಕಡಿಮೆ ಮಾಡಲಿಕ್ಕೆ, sugar control ಮಾಡಲಿಕ್ಕೆ, ಇನ್ನೂ ಬೆಟರ್ ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಕೇಶನ್ಸ್ನ ಹಾಗೆ ಅದನ್ನು ಮಾಡ್ಬೋದು. ಅವಾಗ ಏನಾಗುತ್ತೆ, ನಾವು ಹಲವಾರು ಜನರಲ್ಲಿ ಆ ಕಾಂಪ್ಲಿಕೇಶನ್ ಮುಂದುವರಿಯೋದಾಗೆ ಅಲ್ಲೇ ತಡೆಗಟ್ಬೋದು. ಬಟ್ ಒಮ್ಮೆ ಇದು ಇರ್ರಿವರ್ಸಿಬಲ್ ಡ್ಯಾಮೇಜ್ ಸ್ಟೇಜಸ್ಗೆ ಯಾವಾಗ ಹೋಗುತ್ತೆ ಆವಾಗ ನಾವು ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಅದನ್ನ ಅದರ ವೇಗವನ್ನೇನಿದೆ ಅದನ್ನ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು. ಬಟ್ ರೆಗ್ಯುಲರ್ ಚೆಕಪ್, ಸ್ಕ್ರೀನಿಂಗ್ ಯಾವ್ದು ಇರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಲ್ವೇಸ್ ನಾವು ಹೇಳ್ತೀವಿ prevention is always better than cure ಅಂತ.